ಧರ್ಮ, ನ್ಯಾಯ, ನೀತಿಯ ತಳಹದಿಯಲ್ಲಿ ಬದುಕುವವರನ್ನ ದೇವತೆಯರು ಕಾಯುತ್ತಾರೆ. ಹೀಗಾಗಿ ನಾನು ದೇವಸ್ಥಾನಕ್ಕೆ ಹೋದರೂ ಶಿಗ್ಗಾವಿ ಸವಣೂರು ಕ್ಷೇತ್ರದ ಜನರಿಗೆ ಮಳೆ, ಬೆಳೆ, ಆಯುಷ್ಯ, ಆರೋಗ್ಯ ಕೊಟ್ಟು ಕಾಪಾಡು ಎಂದು ಪ್ರಾರ್ಥಿಸುತ್ತೇನೆ ಎಂದು ಶಾಸಕ ಯಾಸಿರ್ ಖಾನ್ ಪಠಾಣ್ ಹೇಳಿದರು. ತಾಲೂಕಿನ ತಡಸ, ವನಹಳ್ಳಿ, ಅಡವಿ ಸೋಮಪುರ, ಕಲ್ಯಾಣ, ಕಾಮನಹಳ್ಳಿ ಗ್ರಾಮದೇವಿ ಪುರಾಣ ಪ್ರವಚನ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಿತ್ಯ ದೇವಿ ಪುರಾಣ ಯಾರು ಓದುತ್ತಾರೆ ಮತ್ತು ಕೇಳುತ್ತಾರೆ ಅಂತವರಿಗೆ ದೇವಿಯು ಸಕಲ ಸಂಪತ್ತುಗಳನ್ನು ಕೊಟ್ಟು ಹಾರೈಸುತ್ತಾಳೆ. ದೇವಿ ಪುರಾಣದ ಪ್ರತಿಯೊಂದು ಅಧ್ಯಾಯದಲ್ಲಿ ನೀತಿ ಪಾಠವಿದೆ. ರಾಕ್ಷಸ ಗುಣಗಳಾದ ಕಾಮ, ಕ್ರೋಧ, ಮದ, ಮತ್ಸರ ಗುಣಗಳನ್ನ ಹೊಡೆದು ಹಾಕಿದಾಗ ನಾವು ಮನುಷ್ಯನಿಂದ ಮಾನವನಾಗುತ್ತಾರೆ ಎಂದು ತಿಳಿಸಿದರು. ಪುರಾಣ ಮಂಗಳ ಕಾರ್ಯಕ್ರಮದಲ್ಲಿ ಭಾಗಿಯಾದ ಶಾಸಕರು ಶ್ರೀಗಳು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಗುಡ್ಡಪ್ಪ ಜಲದಿ, ಅಣ್ಣಪ್ಪ ಲಮಾಣಿ, ಪ್ರಕಾಶ ಲಗೋಟಿ, ನಾಗರಾಜ ಲಗೋಟಿ, ಮಹೇಶ್ ಬೆಂಗಳೂರು, ಹೇಮರೆಡ್ಡಿ ನಡುವಿನ ಮನಿ, ಗ್ರಾಮಸ್ಥರು, ಹಿರಿಯರು, ಮುಖಂಡರು, ಭಕ್ತರು ಇದ್ದರು. Suresh Yaligara, 9 live news, Shiggavi.